ವೀಕ್ಷಕರೇ ನಮಸ್ಕಾರ. JEEth MEDIA NETWORK ವಿಡಿಯೋನ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾರಿಗೂ ತಿಳಿಯದಂತೆ, ಯಾರಿಗೂ ಹೇಳದೆ ಹೊಕ್ಕಳಿಗೆ ಇದನ್ನ ಹಚ್ಕೊಳ್ಳಿ, ವಾರದಲ್ಲೇ ಅದೃಷ್ಟ ಬದಲಾಗುತ್ತೆ ಅನ್ನೋ ರಹಸ್ಯವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದಿನನಿತ್ಯದ ಜೀವನದಲ್ಲಿ ಅರಿಶಿನವು ಜೀವನಕ್ಕೆ ಅನೇಕ ರೀತಿಯಲ್ಲಿ ಬಳಕೆಗೆ ಬರುತ್ತೆ. ಅಡುಗೆಯಿಂದ ಹಿಡಿದು ಆರೋಗ್ಯದ ವಿಷಯದವರೆಗೂ ಅರಿಶಿನವನ್ನ ಸಾವಿರಾರು ವರ್ಷಗಳಿಂದ ಅಮೂಲಾಗ್ರವಾಗಿ ಬಳಕೆ ಮಾಡಲಾಗ್ತಾ ಇದೆ. ಅರಿಶಿನ ಅನೇಕ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಅರಿಶಿನವನ್ನ ನಮ್ಮ ಅಡುಗೆ ಮನೆಯಲ್ಲಿ ಮಸಾಲೆಯಾಗಿ ಬಳಸಲಾಗುತ್ತೆ ಮತ್ತು ಇದನ್ನ ಪೂಜೆಯಲ್ಲಿಯೂ ಬಳಸಲಾಗುತ್ತೆ. ಇದಲ್ಲದೆ ಜ್ಯೋತಿಷದಲ್ಲಿ ಅರಿಶಿನಕ್ಕೆ ವಿಶೇಷ ಮಹತ್ವವಿದೆ. ಹಣೆ ಮೇಲೆ ಅರಿಶಿನ ತಿಲಕವನ್ನ ಹಚ್ಚೋ ಮೂಲಕ ದೇಹದ ಎಲ್ಲಾ ಚಕ್ರಗಳು ಸರಾಗವಾಗಿ ಆಕ್ಟಿವ್ ಆಗೋ ಹಾಗೆ ಮಾಡಬಹುದು. ಜೊತೆಗೆ ಇದು ಮನಸ್ಸು ಮತ್ತು ಮೆದುಳಿಗೆ ಶಕ್ತಿಯನ್ನ ಒದಗಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಅರಿಶಿನವನ್ನ ಹಣೆಯ ಮೇಲೆ ಹಚ್ಕೊಳ್ಳೋದು ಮಾತ್ರವಲ್ಲದೆ ಹೊಕ್ಕಳಿನ ಮೇಲೂ ಕೂಡ ಹಚ್ಚೋದು ಅನೇಕ ರೀತಿಯಲ್ಲಿ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗಿದೆ. ಹೊಕ್ಕಳಿಗೆ ಅರಿಶಿನ ಹಚ್ಚೋದ್ರಿಂದ ಆಗುವ ಜ್ಯೋತಿಷ ಪ್ರಯೋಜನಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಹೊಕ್ಕಳಿನ ಪ್ರದೇಶಕ್ಕೆ ಅರಿಶಿನವನ್ನ ಹಚ್ಚೋದು ಜ್ಯೋತಿಷದಲ್ಲಿ ಜನಪ್ರಿಯ ಅಭ್ಯಾಸ ಅಂತ ಪರಿಗಣಿಸಲಾಗಿದೆ. ಇದು ದೇಹ ಮತ್ತು ಮನಸ್ಸಿಗೆ ಅನೇಕ ಪ್ರಯೋಜನಗಳನ್ನ ನೀಡುತ್ತೆ ಅಂತ ನಂಬಲಾಗಿದೆ. ಹೊಕ್ಕಳಿನ ಪ್ರದೇಶವನ್ನ ದೇಹದ ಶಕ್ತಿಯುತ ಶಕ್ತಿಯ ಬಿಂದು ಅಂತ ಪರಿಗಣಿಸಲಾಗುತ್ತೆ ಮತ್ತು ಈ ಪ್ರದೇಶದ ಮೇಲೆ ಅರಿಶಿನವನ್ನ ಹಚ್ಚೋದ್ರಿಂದ ದೇಹದಲ್ಲಿ ಶಕ್ತಿಯ ಹರಿವನ್ನ ಸಕ್ರಿಯಗೊಳಿಸೋದಕ್ಕೆ ಮತ್ತು ಸಮತೋಲನಗೊಳಿಸೋಕೆ ಸಹಾಯ ಮಾಡುತ್ತೆ. ಈ ಕಾರಣಕ್ಕಾಗಿ ಜ್ಯೋತಿಷದಲ್ಲಿ ಸ್ನಾನದ ನಂತರ ಹೊಕ್ಕಳಿನ ಭಾಗಕ್ಕೆ ಚಿಟಿಕೆ ಅರಿಶಿನವನ್ನ ಹಚ್ಚೋದು ಸೂಕ್ತ ಅಂತ ಹೇಳಲಾಗಿದೆ. ಅರಿಶಿನವು ನಂಜು ನಿರೋಧಕ, ಉರಿಯೂತ ನಿವಾರಕ ಮತ್ತು ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿದೆ ಮತ್ತು ಅದನ್ನ ಹೊಕ್ಕಳಿನ ಪ್ರದೇಶಕ್ಕೆ ಹಚ್ಚೋದ್ರಿಂದ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಉತ್ತೇಜಿಸೋಕೆ, ಸೋಂಕನ್ನ ತಡೆಗಟ್ಟೋಕೆ ಮತ್ತು ಒಟ್ಟಾರೆ ಆರೋಗ್ಯವನ್ನ ಸುಧಾರಿಸೋಕೆ ಸಹಾಯ ಮಾಡುತ್ತೆ. ಅರಿಶಿನವು ಮನಸ್ಸನ್ನ ಶಾಂತಗೊಳಿಸೋ ಅದ್ಭುತ ಶಕ್ತಿಯನ್ನ ಹೊಂದಿದೆ. ಇದನ್ನ ನಾವು ಹೇಳೋ ರೀತಿ ಬಳಸ್ನೋಡಿ, ಇದರ ಪವರ್ ನಿಮ್ಮನ್ನ ಅಚ್ಚರಿಗೊಳಿಸತ್ತೆ.
ಅರಿಶಿನವನ್ನ ಹೊಕ್ಕಳಿನ ಪ್ರದೇಶದ ಮೇಲೆ ಹಚ್ಚೋದ್ರಿಂದ ಒತ್ತಡ, ಆತಂಕ ಮತ್ತು ಖಿನ್ನತೆಯನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಮಾನಸಿಕ ಸ್ಪಷ್ಟತೆ ಮತ್ತು ಶಾಂತತೆಯನ್ನ ಉತ್ತೇಜಿಸುತ್ತೆ. ಇನ್ನು ಜ್ಯೋತಿಷದ ಪ್ರಕಾರ ಹೊಕ್ಕಳಿನ ಪ್ರದೇಶಕ್ಕೆ ಅರಿಶಿನ ಹಚ್ಚೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನ ಕಾಪಾಡಿಕೊಳ್ಳಬಹುದು ಮತ್ತು ಹಣಕಾಸಿನ ತೊಂದರೆಗಳನ್ನ ನಿವಾರಿಸೋಕೆ ಸಹಾಯ ಮಾಡುತ್ತೆ. ದೈಹಿಕ ನೋವುಗಳನ್ನ ನಿವಾರಿಸುತ್ತೆ. ನಾಭಿ ಮೇಲೆ ಅರಿಶಿನ ಹಚ್ಚೋದ್ರಿಂದ ದೇಹದ ಎಲ್ಲಾ ದೋಷಗಳನ್ನ ನಾಶ ಮಾಡುತ್ತೆ. ನಾಭಿಯಲ್ಲಿರೋ ಅರಿಶಿನವು ದೇಹದಲ್ಲಿ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ. ಇದು ದೇಹದ ಎಲ್ಲಾ ಅಂಗಗಳಿಗೆ ಪೋಷಣೆಯನ್ನ ನೀಡುತ್ತೆ. ಇದು ದೇಹವು ರೋಗಮುಕ್ತವಾಗಿರೋಕೆ ಸಹಾಯ ಮಾಡುತ್ತೆ. ವಾಸ್ತು ಪ್ರಕಾರ ಬೆಳಗ್ಗೆ ಎದ್ದ ನಂತರ ಉಪಹಾರ ಸೇವಿಸೋ ಮೊದಲು ನಿಮ್ಮ ಹೊಕ್ಕಳಿಗೆ ಗುಲಾಬಿಯ ಸುಗಂಧ ಜಲವನ್ನ ಹಚ್ಚಬೇಕು. ನಂತರ ಮನೆಯಿಂದ ಹೊರಡಬೇಕು. ಆದ್ರೆ ಆ ಸುಗಂಧ ದ್ರವ್ಯವನ್ನ ಬಳಸೋ ಮೊದಲು ಅದನ್ನ ದುರ್ಗಾದೇವಿಗೆ ಅರ್ಪಿಸೋದನ್ನ ಮರಿಬೇಡಿ. ದುರ್ಗೆಗೆ ಅರ್ಪಿಸಿದ ಸುಗಂಧ ದ್ರವ್ಯವನ್ನ ಮಾತ್ರ ನೀವು ಬಳಸಬೇಕು. ಇದನ್ನ ಮಾಡೋದ್ರಿಂದ ಆರ್ಥಿಕ ಬಿಕ್ಕಟ್ಟು ಎಂದಿಗೂ ಎದುರಾಗೋದಿಲ್ಲ. ಒಂದು ವೇಳೆ ನಿಮಗೆ ಜೀವನದಲ್ಲಿ ಸುಖ ಸಮೃದ್ಧಿಯ ಅನುಭವ ಆಗ್ತಾ ಇಲ್ಲ ಅಂತಾದ್ರೆ ಹಾಗೂ ಯಾವುದೇ ರೀತಿಯ ಒಳ್ಳೆಯ ವಿಷಯಗಳು ನಿಮ್ಮ ಹತ್ರ ಆಕರ್ಷಣೆ ಆಗ್ತಾ ಇಲ್ಲ ಅಂತಂದ್ರೆ ಇದಕ್ಕೆ ಮುಖ್ಯ ಕಾರಣ ಶುಕ್ರಗ್ರಹವು ದುರ್ಬಲವಾಗಿರೋದು. ಶುಕ್ರಗ್ರಹವು ಮನುಷ್ಯನ ಪ್ರೀತಿ, ದಾಂಪತ್ಯ ಹಾಗೂ ಎಲ್ಲಾ ರೀತಿಯ ಸುಖ ಸಂಪತ್ತಿನ ವಿಚಾರದ ಮೇಲೆ ಪ್ರಭಾವ ಬೀರುತ್ತೆ. ಜೀವನದಲ್ಲಿ ಸುಖ ಸಮೃದ್ಧಿಯಿಂದ ಇರಬೇಕು ಅಂತಂದ್ರೆ ಶುಕ್ರಗ್ರಹವು ಪ್ರಭಾವಶಾಲಿಯಾಗಿರ್ಬೇಕು ಅಂದ್ರೆ ತಪ್ಪಾಗೋದಿಲ್ಲ. ಹಾಗಾದ್ರೆ ಶುಕ್ರಗ್ರಹವನ್ನ ಮತ್ತಷ್ಟು ಬಲಿಷ್ಠವಾಗಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಇದಕ್ಕೆ ಒಂದು ಪರಿಹಾರ ಅಂತಂದ್ರೆ ಶ್ರೀಗಂಧ, ಗುಲಾಬಿ ಅಥವಾ ಮಲ್ಲಿಗೆ ಹೂವಿನ ಸುಗಂಧ ದ್ರವ್ಯವನ್ನ ಉಪಯೋಗಿಸ್ಬೇಕು. ಈ ಮೂರರಲ್ಲಿ ಯಾವುದಾದ್ರೂ ಒಂದು ಸುಗಂಧ ದ್ರವ್ಯವನ್ನ ನಿಮ್ಮ ಶರೀರದ ಹೊಕ್ಕಳಿಗೆ ಹಾಕ್ಕೊಳ್ಬೇಕು. ಪ್ರತಿದಿನ ಸ್ನಾನ ಮಾಡಿದ ನಂತರ ಹೊರಗೆ ಹೋಗೋ ಮುನ್ನ ಸುಗಂಧ ದ್ರವ್ಯವನ್ನ ಹೊಕ್ಕಳಿಗೆ ಹಾಕ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಶುಕ್ರಗ್ರಹವು ಶಕ್ತಿಶಾಲಿಯಾಗುತ್ತೆ. ಇದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಸಿರಿ ಸಂಪತ್ತು ಬರೋದ್ರ ಜೊತೆಗೆ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಇದ್ರ ಜೊತೆಗೆ ಒಳ್ಳೆಯ ವಿಷಯಗಳು ನಿಮ್ಮ ಹತ್ರ ಆಕರ್ಷಣೆಯಾಗುತ್ತೆ ಹಾಗೂ ಯಾವಾಗ್ಲೂ ಸಂತೋಷದಿಂದ ಹಾಗೂ ಸಕಾರಾತ್ಮಕ ಯೋಚನೆಗಳಿಂದ ಕೂಡಿರೋ ಹಾಗೆ ಮಾಡುತ್ತೆ. ಗಂಡ ಹೆಂಡತಿಯ ನಡುವೆ ವಿವಾದವಿದ್ರೆ ಹಾಲಿಗೆ ಕೇಸರಿಯನ್ನ ಸೇರಿಸಿ ಪೇಸ್ಟ್ ತಯಾರಿಸಿ ಅದರ ಗಂಧವನ್ನ ನಿತ್ಯವೂ ಹಣೆ, ಹೊಕ್ಕಳು ಮತ್ತು ಗಂಟಲಿಗೆ ಹಚ್ಚಬೇಕು. ಈ ಕೇಸರಿ ಗಂಡ ಹೆಂಡತಿ ನಡುವಿನ ಸಂಬಂಧವನ್ನ ಬಲಪಡಿಸುತ್ತೆ. ಇಬ್ಬರ ನಡುವಿನ ವಿವಾದ ದೂರವಾಗುತ್ತೆ. ನಿಮ್ಮ ಮಗುವಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲ ಅಂತ ಆದ್ರೆ ಜೇಬಿನಲ್ಲಿ ಸಣ್ಣ ಸ್ಫಟಿಕದ ತುಂಡನ್ನ ಇರಿಸಿ. ಅಲ್ಲದೆ ಕೇಸರಿ ತಿಲಕವು ತುಂಬಾ ಪ್ರಯೋಜನಕಾರಿಯಾಗಿದೆ.
ನಿತ್ಯವೂ ಮಕ್ಕಳ ಹಣೆ, ನಾಲಿಗೆ ಮತ್ತು ಹೊಕ್ಕಳಿಗೆ ಕುಂಕುಮದ ತಿಲಕವನ್ನ ಹಚ್ಚಬೇಕು. ಪ್ರತಿದಿನ ಬೆಳಗ್ಗೆ ಸ್ನಾನ ಇತ್ಯಾದಿ ಕ್ರಿಯೆ ಮುಗಿಸಿದ ನಂತರ ಸ್ವಲ್ಪ ಸಮಯ ಓಂಕಾರದ ಜಪವನ್ನ ಮಾಡೋದಕ್ಕೆ ಮಕ್ಕಳಿಗೆ ಕಲಿಸ್ಬೇಕು. ಇದರಿಂದ ಏಕಾಗ್ರತೆ ಹೆಚ್ಚುತ್ತೆ ಮತ್ತು ಮನಸ್ಸು ಕೂಡ ಓದ್ನಲ್ಲಿ ಮಗ್ನವಾಗುತ್ತೆ ಅನ್ನೋ ನಂಬಿಕೆ ಇದೆ. ನಿಮ್ಮ ಜಾತಕದಲ್ಲಿ ಶುಕ್ರಗ್ರಹ ನೀಚ ಸ್ಥಾನದಲ್ಲಿದ್ರೆ ಮದುವೆಯಾದವ್ರಿಗೆ ತೊಂದರೆಯಾಗುತ್ತೆ ಅಥವಾ ಹಣಕಾಸಿನ ಖರ್ಚು ಜಾಸ್ತಿ ಬರುತ್ತೆ. ಇಂತಹ ಸಮಯದಲ್ಲಿ ಹೊಕ್ಕಳಿನ ಮೇಲೆ ಗಂಧವನ್ನ ಲೇಪನ ಮಾಡಬಹುದು. ಇದರಿಂದ ಸಂಸಾರದಲ್ಲಿ ತೊಂದರೆಗಳು ಕಡಿಮೆಯಾಗುತ್ತವೆ. ಈ ರೀತಿ ಮಾಡೋದ್ರಿಂದ ಜನರು ನಿಮ್ಮನ್ನ ನೋಡಿ ಆಕರ್ಷಿತರಾಗ್ತಾರೆ.